ಹಾಯ್, ಎಲ್ರಿಗೂ ನಮಸ್ಕಾರ. Patel Cooking Houseಗೆ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಉಪ್ಪಿಟ್ಟು ಮಾಡೋದನ್ನು ಹೇಳ್ಕೊಡ್ತಿದ್ದೀನಿ. ಮೊದಲನೇದಾಗಿ ಒಂದು ಬೌಲಷ್ಟು ರವೆನ ಹುರ್ಕೊಳ್ಳಿ ಚೆನ್ನಾಗೆ. ನಾನಿಲ್ಲಿ ಎಣ್ಣೆ ಹಾಕಿಲ್ಲ, ರವೆ ಹಾಗೆ ಡ್ರೈಯಾಗಿ ಹುರ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಪಾತ್ರೆಗೆ ಎಣ್ಣೆ ಹಾಕಿಬಿಟ್ಟು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ, ನಂತರ ಸಾಸಿವೆ ಜೀರಿಗೆ ಸಿಡ್ದಾದ್ಮೇಲೆ ಇದಕ್ಕೆ ನಾನು 3ರಿಂದ 4 ಈರುಳ್ಳಿ ಮತ್ತು ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ತೋರಿಸಿಲ್ಲ ಇಲ್ಲಿ, ಅದು ಇದಾಯಿತು, ಕಟ್ಟಾಯಿತು, ಸಾರಿ. ನೋಡಿ, ಇವಾಗ ಇದೆಲ್ಲದನ್ನು ಚೆನ್ನಾಗೆ ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಉಪ್ಪಿಟ್ಟು ಯಾರಿಗೆ ಇಷ್ಟ ಇಲ್ಲ, ಯಾರಿಗೆ ಇಷ್ಟ ಅಂತ ನೀವೇ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮನೆಯಲ್ಲೂ ಕೆಲವ್ರಿಗೆ ಇಷ್ಟ ಇಲ್ಲ, ಕೆಲವ್ರಿಗೆ ಇಷ್ಟ ಇದೆ, ಬಟ್ ಮಾಡಲೇಬೇಕಲ್ವಾ, ಏನಾದರೂ ಮಾಡ್ತಿದ್ದೀನಿ. ಹಾಗಾಗಿ ನಿಮಗೂ ತೋರಿಸೋಣ ಅಂತ ತೋರಿಸ್ತಿದ್ದೀನಿ. ನೋಡಿ, ಯಾರಿಗೆಲ್ಲ ಉಪ್ಪಿಟ್ಟು ಫೇವ್ರೇಟು ಖಂಡಿತ ಇಷ್ಟ ಆಗುತ್ತೆ. ನೆಕ್ಸ್ಟು ಈರುಳ್ಳಿ ಸ್ವಲ್ಪ ನೋಡಿ ಈ ಥರ ಆಯಿತು, ಕಲರ್ ಬದಲಾಯಿತು. ನೆಕ್ಸ್ಟು ಒಂದು ದೊಡ್ಡದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಟೊಮೊಟೊ ಎಲ್ಲ ಸ್ವಲ್ಪ ಬೇಗ ಮೆತ್ತಗಾಗುತ್ತೆ ಉಪ್ಪು ಹಾಕೋದ್ರಿಂದ. ಹಂಗಾಗಿ ಟೊಮೊಟೊ ಹಾಕಿದ ತಕ್ಷಣವೇ ಉಪ್ಪು ಹಾಕ್ಕೊಳ್ಳಿ ನೀವು. ನೋಡಿ, ಆಮೇಲೆ ನಾನು ಮುಂಚೆನೇ ಒಂದು ಬೌಲಷ್ಟು ಅವರೆಕಾಳನ್ನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಅವರೆಕಾಳು ಸೇರಿಸಿ, ಇವಾಗ ಸೀಸನ್ ಅಲ್ವಾ, ಅವರೆಕಾಳು ಸೀಸನು, ಬಟಾಣಿ ಸೀಸನು, ನೀವು ಬಟಾಣಿನೂ ಹಾಕೋಬೋದು ಬೇಯಿಸ್ಕೊಂಡು, ಅಥವಾ ಅವರೆಕಾಳನ್ನ ಸೇರಿಸ್ಕೊಂಡಿದ್ದೀನಿ ನೋಡಿ ನಾನಿಲ್ಲಿ. ಆಮೇಲೆ ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿ, ಒಂದು ಬೌಲು ರವೆ ತೊಗೊಂಡಿದ್ನಲ್ಲ, ಅದಕ್ಕೆ ನಾನಿಲ್ಲಿ 3 ಬೌಲಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಹಾಕ್ತಿದ್ದೀನಿ ನೋಡಿ. ಕೆಲವರು 2 ಬೌಲ್ ಹಾಕ್ತಾರೆ, ಬಟ್ ಅದು ತುಂಬ ಉದುರುದ್ರಾಗುತ್ತೆ. ನಾನು ಇಲ್ಲಿ 3 ಬೌಲಷ್ಟು ನೀರು ಹಾಕಿದ್ದೀನಿ. ಈ ಕಡೆ ಉದುರುದ್ರಾಗೂ ಆಗಲ್ಲ, ತುಂಬ ತೆಳುವೂ ಆಗಲ್ಲ. ಹಾಗಾಗಿ 3 ಬೌಲು ನೀರು ಸೇರಿಸಿ ಅದಕ್ಕೆ ಒಂದು ಇಡಿಯಷ್ಟು ನಾನು ಒಂದು ಬೌಲಷ್ಟು ಹಸಿ ಕಾಯಿ ಹಾಕಿದ್ದೀನಿ, ಕಾಯಿ ತುರಿನ. ನೆಕ್ಸ್ಟು ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಇದು ಚೆನ್ನಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಖಾರ ಬಿಟ್ಕೊಳ್ಳಿ, ಹಾಗಾಗಿ ಚೆನ್ನಾಗಿ ಬೇಯಲಿ ಇದು, ಕುದೀಲಿ ಇದು ನೀರು. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ನೀವು ಬೇಕಿದ್ದರೆ ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಆಗಿದ್ರೆ ಚೆಕ್ ಮಾಡ್ಕೋಬೋದು. ನಂತರ ನಾನಿಲ್ಲಿ ಉಪ್ಪು ಚೆಕ್ ಮಾಡ್ತಿದ್ದೀನಿ, ಬಟ್ ನಮ್ಗೆ ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಆಮೇಲೆ ರವೆ ಹಾಕ್ಕೊಳ್ಳಿ, ರವೆನ ಸೇರಿಸ್ತಿದ್ದೀನಿ ನೋಡಿ. ರವೆನ ಹಾಕ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ಸಕ್ಕರೆ ಹಾಕಿದ ಮೇಲೆ ಒಂದ್ಸಲಿ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ಸಕ್ಕರೆ ಎಲ್ಲ ಕಡೆನೂ ಕರಗಲಿ. ಅದಾದಮೇಲೆ ನೋಡಿ, ಈ ಥರ ನಿಧಾನಕ್ಕೆ ರವೆ ಬೇಯ್ತಾ ಬರುತ್ತೆ, ಗಟ್ಟಿಯಾಗುತ್ತೆ ಸ್ವಲ್ಪ ಸ್ವಲ್ಪ. ನಂತರ ಇನ್ನೊಂದು ಸ್ವಲ್ಪ ಬೇಕಿದ್ರೆ ನೀವು ಕಾಯಿ ತುರಿ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕಿದಷ್ಟು ಉಪ್ಪಿಟ್ಟು ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ನೋಡಿ, ಕೆಲವ್ರು ಕಾಯಿನ ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಬಟ್ ಉಪ್ಪಿಟ್ಟಿಗೆ ಕಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಅದ್ರ ಘಮನೂ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಒಂದು ನಿಂಬೆಹಣ್ಣನ್ನ ಇದಕ್ಕೆ ಸೇರಿಸ್ಕೊತಿದ್ದೀನಿ ನಾನು. ನಿಂಬೆಹಣ್ಣು ಹಾಕಿದ ನಂತರ ಗ್ಯಾಸ್ ಆಫ್ ಮಾಡಿಬಿಡಿ. ನೋಡಿ, ಇದು ಮುಚ್ಚಿ ಪ್ಲೇಟ್ನ. ನಂತರ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಬಿಟ್ಟು ನೀಟಾಗಿ ಒಂದ್ಸಲಿ ಎಲ್ಲ ಕಡೆನೂ ಕೊತ್ತಂಬರಿ ಸೊಪ್ಪು ಸೇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಉಪ್ಪಿಟ್ಟು ರೆಡಿ ಆಯಿತು. ನೋಡಿ, ವಾರದಲ್ಲಿ ಅಟ್ಲೀಸ್ಟ್ ಒನ್ ಟೈಮರೋ ನಾನು ಮಾಡೇ ಮಾಡ್ತೀನಿ ನಮ್ಮ ಮನೇಲಿ ಉಪ್ಪಿಟ್ಟನ್ನ. ನೋಡಿ, ಚೆನ್ನಾಗಿ ಉಪ್ಪಿಟ್ಟು ಸ್ವಲ್ಪ ಮುಚ್ಚಿಡಿ, ಒಂದು 5 ನಿಮಿಷ ಆದಮೇಲೆ ರೆಡಿ ಆಗುತ್ತೆ. ಸರ್ವಿಂಗ್ ಪ್ಲೇಟಿಗೆ ಹಾಕಿದ್ದೀನಿ. ನೋಡಿ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.